Welcome to RDC BHARAVASE Anveshana Prelims Test Series for KAS 2024. ಇವತ್ತಿನ ಈ ವಿಡಿಯೋದಲ್ಲಿ ಎನ್ವೈರ್ಮೆಂಟ್ ಟೆಸ್ಟ್ 3 ಕ್ವೆಶನ್ಸ್ ಅನ್ನ ಹಾಕಿದ್ದೀವಿ. ಇದೇ ರೀತಿಯಾದ ವಿಡಿಯೋಗಳು KAS ಪ್ರಿಲಿಮ್ಸ್ಗೆ ಕ್ವೆಶನ್ ಅಂಡ್ ಆನ್ಸರ್ಗಳಿಗೆ ನಮ್ಮ ಚಾನೆಲ್ ಅನ್ನ ಲೈಕ್, ಶೇರ್ ಮತ್ತೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Let us see the questions and start with the test. First question, gharial crocodiles are found in salt water, rivers of North India, rivers of South India, backwater. So ಇಂಡಿಯಾದಲ್ಲಿ ಮೂರು ರೀತಿಯಾದ ಕ್ರೊಕೊಡೈಲ್ಗಳು ಸಾಮಾನ್ಯವಾಗಿ ದೊರಕಂತವು. ಸಾಲ್ಟ್ ವಾಟರ್ ಕ್ರೊಕೊಡೈಲ್ ಅಂತ ಬರುತ್ತೆ, ಉಪ್ಪು ನೀರಲ್ಲಿ ಕಾಣಿಸ್ಕೊಳ್ಳುತ್ತೆ. ಬ್ಯಾಕ್ ವಾಟರ್ಗಳಲ್ಲಿ, ಲಗೂನ್ಗಳಲ್ಲಿ, ಆ ಸಮುದ್ರ ತೀರದಲ್ಲಿ ಜಾಸ್ತಿ ಸಿಗ್ತವೆ ಅವು. ಅತ್ಯಂತ ದೊಡ್ಡ ಗಾತ್ರದಾಗಿರ್ತವೆ. They are the biggest crocodiles of India, salt water crocodile. ನಮ್ಮ ಹತ್ರ ನದಿಗಳಲ್ಲಿ ಎಲ್ಲ ಕಾಣಿಸ್ಕೊಳ್ಳೋಂಥ ಬ್ರಾಡ್ ಫೇಸ್ಡ್ ಕ್ರೊಕೊಡೈಲ್, ಈ ರೀತಿ ಬ್ರಾಡ್ ಫೇಸ್ ಬರುತ್ತಲ್ಲ, ಸೊ ಅದನ್ನೆಲ್ಲ ಮಗ್ಗರ್ ಅಂತ ಕರೀತಾರೆ. ಸೊ ಅದು ಮಗ್ಗರ್ ಕ್ರೊಕೊಡೈಲು. ಇನ್ನೊಂದು small faced small head crocodile, small mouth, ಈ ತರ ಉದ್ದ ಮೂತಿ ಚೂಪಾಗಿರೋದು ಕಾಣಿಸ್ಕೊಳ್ಳುವಂಥದ್ದು ಘಾರಿಯಲ್ ಕ್ರೊಕೊಡೈಲ್ ಅಂತ ಹೇಳ್ತೀವಿ. ಸೊ ಘಾರಿಯಲ್ ಕ್ರೊಕೊಡೈಲ್ ಕಾಣಿಸ್ಕೊಳ್ಳೋದು ಎಲ್ಲಿ ಕಾಣಿಸ್ಕೊಳ್ಳುತ್ತೆ? ಸಾಲ್ಟ್ ವಾಟರ್ ಅಲ್ಲಿ, rivers of North India, rivers of South India, back water ಅಲ್ಲಿ, ರಿವರ್ಸ್ ಆಫ್ ನಾರ್ತ್ ಇಂಡಿಯಾದಲ್ಲಿ ಈ ಘಾರಿಯಲ್ ಕಾಣಿಸ್ಕೊಳ್ಳುತ್ತೆ. ಸಣ್ಣ ಸಣ್ಣ ಮೀನುಗಳನ್ನ ಹಿಡಿದು ತಿನ್ನತ್ತೆ, ದೊಡ್ಡ ದೊಡ್ಡದನ್ನ ಹಿಡಿಯಲ್ಲ. ಜಿಂಕೆ ಅಂತದನ್ನೆಲ್ಲ ಹಿಡಿಯಕ್ಕಾಗೋದಿಲ್ಲ, ಸಣ್ಣ ಮೀನುಗಳನ್ನ ಹಿಡಿದು ತಿನ್ನತ್ತೆ. ಕಾಣಿಸಂತದ್ದು ಸಾಮಾನ್ಯವಾಗಿ ಚಂಬಲ್ ನದಿಯಲ್ಲಿ ಕಾಣಿಸುತ್ತೆ, Chambal river system, Ganga river system ಅಲ್ಲಿ. ಸೊ ಚಂಬಲ್ ನದಿ, ಗಂಗಾ ನದಿ ಇದ್ರಲ್ಲೆಲ್ಲ ಕಾಣಿಸ್ಕೊಳ್ಳುತ್ತೆ ಇದು. Okay, so answer is option B. ಈ ರೀತಿ ಕಾಣಿಸುತ್ತೆ. ಸೊ ನೀವಿಲ್ಲಿ ಇದ್ರದ್ದು ಮುಂದೆ ತುದಿಯ ಮೇಲೆ ನೋಡ್ಬೋದು, ಒಂಥರ ಗುಪ್ಪುಗೆ ಆಕಾರ ಇದೆ. ಸೊ ಅದು ಘಾರಿಯಲ್ ಅಂತ ಅದಕ್ಕೆ ಕರೀತಾರೆ. ಅದ್ರ ಮೂತಿ ಮೇಲೆ ಹಂಗೆ ಗುಪ್ಪುಗೆ ಇರತ್ತೆ ಅಂತ. ಅದು ಮೇಲ್ ಕ್ರೊಕೊಡೈಲ್ ಅಲ್ಲಿ ಮಾತ್ರ ಆ ರೀತಿ ಕಾಣಿಸ್ಕೊಳ್ಳುತ್ತೆ. Second question, which among the below Himalayan deer gives shahtoosh fur? So ಯಾವುದು ಹಿಮಾಲಯನ್ ಜಿಂಕೆ ಶಹತೂಷ್ ಇದನ್ನ ಉಣ್ಣೆಯನ್ನ ಕೊಡುತ್ತೆ ಅಂತ ಕೇಳ್ತಾ ಇದ್ದಾರೆ. So musk deer, chiru, black deer, hog deer. So answer is option B, chiru. Chiru ಆ ಶಾತೂಷ್ ಫರ್ ಅನ್ನ ಕೊಡುತ್ತೆ. Chiru is the main diet of snow leopard. Snow leopard ಇದನ್ನ ತುಂಬಾ ತಿನ್ನತ್ತೆ, ಮೇನ್ ಫುಡ್ ಅದಕ್ಕೆ ಚಿರು ಜಿಂಕೆ. ಸೊ ಜಿಂಕೆ ಅನ್ನ ತುಂಬಾ ಬೇಟೆ ಆಡ್ತಾರೆ, ಯಾಕಂದ್ರೆ ಅದರಲ್ಲಿ ಸಾಫ್ಟೆಸ್ಟ್ ಫರ್ ಬರುತ್ತೆ, ತುಂಬಾ ಸಾಫ್ಟ್ ಆಗಿರತ್ತೆ ಶಾತೂಷ್ ಫರ್ ಅದು. ಮತ್ತೆ ಅದ್ರದ್ದು ಮೀಟು ಕೂಡ ತುಂಬಾ ಚೆನ್ನಾಗಿರತ್ತೆ. ಸೊ ಹಂಗಾಗಿ ಅಲ್ಲಿ ಲೋಕಲ್ ಹಳ್ಳಿಯವರು ಅದನ್ನ ಮುಂಚೆ ಬೇಟೆ ಆಡ್ತಿದ್ರು. ಈಗ ಸ್ನೋ ಲೆಪರ್ಡ್ ಕನ್ಸರ್ವೇಷನ್ ಪ್ರೋಗ್ರಾಮ್ ಅಲ್ಲಿ ಚಿರುನ ಬೇಟೆ ಆಡಬಾರ್ದು ಅಂತ ಮಾಡಿದ್ದಾರೆ. ಸೊ ಶಾತೂಷ್ ಫರ್ ಅದ್ರಲ್ಲಿ ಶಾಲ್ಗಳು, ಸ್ವೆಟರ್ಗಳು ಎಲ್ಲ ಮಾಡ್ತಾರೆ. ತುಂಬಾ ಸಾಫ್ಟ್ ಆಗಿರತ್ತೆ ಮೆಟೀರಿಯಲ್, ಅದು ತುಂಬಾ ಸಾಫ್ಟ್ ಬರುತ್ತೆ. ಹಂಗಾಗಿ ಅದು ತುಂಬಾ ಡಿಮ್ಯಾಂಡ್ ಅಲ್ಲಿದೆ globally. Okay, so answer is option B, chiru. So ಈ ರೀತಿ ಇರತ್ತೆ ಚಿರು ನೋಡೋದಕ್ಕೆ, ತುಂಬಾ ಸಾಫ್ಟ್ ಫರ್ ಬರುತ್ತೆ.
Third question, pygmy hog is the smallest wild pig in the world is found in. ಅತ್ಯಂತ ಚಿಕ್ಕ ಹಂದಿ ಇಡೀ ವರ್ಲ್ಡ್ ಅಲ್ಲೇ ಪಿಗ್ಮಿ ಹಾಗ್. ಸೊ ಈ ಪಿಗ್ಮಿ ಹಾಗ್ ಎಲ್ಲಿ ಕಾಣಿಸ್ಕೊಳ್ಳುತ್ತೆ ಇಂಡಿಯಾದಲ್ಲಿ ಅಂತ ಕೇಳ್ತಾ ಇದ್ದಾರೆ. Central India and arid India. Arid India ಅಂದ್ರೆ desert area. So Central India and arid India, Western Himalayas, Western Ghats, North East Himalayas. It is seen popularly in your North East Himalayas. North East ಹಿಮಾಲಯಗಳಲ್ಲಿ ಕಂಡು ಬರುತ್ತೆ. ಈ ರೀತಿ ತುಂಬಾ ಚಿಕ್ಕದಾಗಿರುತ್ತೆ ನೋಡೋದಕ್ಕೆ. Fourth question, which among the below statements are true regarding pangolin? Pangolin is one of the most smuggled animals in the world. ತುಂಬಾ ಸ್ಮಗಲ್ ಮಾಡ್ತಾರೆ ಇದನ್ನ, ಮನೆಯಲ್ಲಿ ಪೆಟ್ ಆಗಿ ಇಟ್ಕೊಂಡಿರ್ತಾರೆ. ಅದ್ ಬಿಟ್ರೆ ಅದ್ರದ್ದು ಮೆಡಿಸಿನಲ್ ಪ್ರಾಪರ್ಟೀಸ್ ತುಂಬಾ ಇದೆ. ಸೊ ಹಂಗಾಗಿ ಇದನ್ನ ತುಂಬಾ ಸ್ಮಗ್ಲಿಂಗ್ ಮಾಡ್ತಾರೆ. ಸೊ ಇದಕ್ಕೆ ಸಂಬಂಧಪಟ್ಟಿರಂಗೆ ಯಾವ್ಯಾವ ಸ್ಟೇಟ್ಮೆಂಟ್ ಟ್ರೂ ಅಂತ ಕೇಳ್ತಾ ಇದ್ದಾರೆ. ಫಸ್ಟ್ ಸ್ಟೇಟ್ಮೆಂಟ್ ಬಂದು they are saying that it is a nocturnal animal. Nocturnal ಅಂತ ಹೇಳಿದ್ರೆ ರಾತ್ರಿ ಹೊತ್ತು ಮಾತ್ರ ಹೊರಗಡೆ ಬರುತ್ತೆ. ಓಕೆ, ಸೊ ರಾತ್ರಿ ಹೊರಗಡೆ ಬರೋಂತ ಪ್ರಾಣಿ ಅಂತ ಹೇಳ್ತಿದ್ದಾರೆ. Next, they have keratin scales on their body. ಮೈ ಮೇಲೆ ಮೀನಿನ ಸಿಪ್ಪೆ ತರ ಅದಕ್ಕೆ ಸಿಪ್ಪೆ ಇರತ್ತೆ, ಆ ಸಿಪ್ಪೆ ಕೆರಾಟಿನ್ ಇಂದ ಕೂಡಿರತ್ತೆ ಅಂತ ಹೇಳ್ತಾ ಇದ್ದಾರೆ. Their main diet is ant and termite ಅಂತ ಹೇಳ್ತಾ ಇದ್ದಾರೆ. ಸೊ ಇದ್ರದ್ದು ಮೇನ್ ಊಟನೇ ಇರುವೆ ಮತ್ತೆ ಗೊದ್ದ ಇಂಥದನ್ನೆಲ್ಲ ತಿನ್ನುತ್ತೆ ಅದು. Next, they curl when they sense danger. ಅದಕ್ಕೆ ಯಾರದ್ದಾದ್ರೂ ಡೇಂಜರ್ ಇದೆ ಅಥವಾ ಯಾವ್ದಾದ್ರು ಪ್ರಾಣಿ ತಿನ್ನಕ್ ಬಂದಿದೆ ಅಂದ್ರೆ ಹಿಂಗೆ ಸುತ್ಕೊಂಡ್ಬಿಡುತ್ತೆ, ಅದು ಹುಳ ತರ ಸುತ್ಕೊಂಡ್ಬಿಡುತ್ತೆ. ಸೊ ಸುತ್ಕೊಳ್ಳತ್ತೆ ಅಂತ ಹೇಳ್ತಾ ಇದ್ದಾರೆ. ಯಾವ್ದ್ಯಾವ್ದು ಟ್ರೂ ಅಂತ ಕೇಳ್ತಾ ಇದ್ದಾರೆ. ಸೊ ಆನ್ಸರ್ ಆಪ್ಷನ್ ನೋಡೋಣ. 2 only, 2, 3, 2, 4, all of the above. All the four statements are correct. So answer option is all of the above. So pangolin ಸಾಮಾನ್ಯವಾಗಿ ನೋಡೋದಕ್ಕೆ ಈ ರೀತಿ ಕಾಣಿಸುತ್ತೆ. ಸೊ ಇಲ್ಲಿ ನೀವು ನೋಡ್ಬೋದು ಅದ್ರ ಮೈ ಮೇಲೆ ಈ ರೀತಿ ಸಿಪ್ಪೆಗಳ ತರ ಇದೆ. ಇದು ಕೆರಾಟಿನ್ ಇಂದ ಕೂಡಿರುತ್ತೆ. Next, snow leopard. Snow leopard is not found in which among the below states? ಯಾವ ರಾಜ್ಯದಲ್ಲಿ ಇಲ್ಲ ಇಂಡಿಯಾದಲ್ಲಿ ಅಂತ ಕೇಳ್ತಾ ಇದ್ದಾರೆ. Ladakh, Himachal Pradesh, Arunachal Pradesh, Nagaland. It is not found in Nagaland. Nagaland ಅಲ್ಲಿ ಕಾಣಿಸ್ಕೊಳ್ಳೋದಿಲ್ಲ snow leopard. So snow leopard ನಿಮ್ಗೆ ಲೋಕಲ್ ಹೆಸರು ಅದಕ್ಕೆ ಶಾನ್ ಅಂತ ಹೇಳಿ ಕರೀತಾರೆ. ಇದು ಸಾಮಾನ್ಯವಾಗಿ ಇಂಡಿಯಾದಲ್ಲಿ ಕಾಣಿಸ್ಕೊಳ್ಳುವಂಥದ್ದು 3000 ಮೀಟರ್ ಇಂದ ಮೇಲಿರ್ಬೇಕು. ಸೊ 3000 ಮೀಟರ್ ಇಂದ ಮೇಲಿದೆ ಅಂದ್ರೆ ಇದನ್ನ ಸ್ನೋ ಲೈನ್ ಅಂತ ಕರಿತೀವಿ. ಸ್ನೋ ಲೈನ್ ಅಂತ ಹೇಳಿದ್ರೆ 3000 ಮೀಟರ್ ಮೇಲಿದ್ದಾಗ ನಿಮ್ಗೆ ಸ್ನೋ ಕಾಣಿಸ್ಕೊಳ್ಳುತ್ತೆ. ಸೊ ಸ್ನೋ ಇಲ್ಲಿ ಬರುತ್ತೆ. ಸೊ ಸ್ನೋ ಲೈನ್ ಅಂತ ಹೇಳ್ತೀವಿ ಇದನ್ನ. ಮತ್ತೆ ಟ್ರೀ ಲೈನ್ ಅಂತಾನು ಕರೀತಾರೆ. ಟ್ರೀ ಲೈನ್ ಅಂತ ಅಂದ್ರೆ ಇದ್ರ ಕೆಳಗಡೆ ನಿಮ್ಗೆ ಟ್ರೀಸ್ ಬರುತ್ತೆ, ಮೇಲೆ ಇಲ್ಲಿ ಸ್ನೋ ಇರತ್ತೆ, ಕೆಳಗಡೆ ನಿಮ್ಗೆ ಟ್ರೀಸ್ ಬರುತ್ತೆ. ಸೊ ಸ್ನೋ ಲೆಪರ್ಡ್ಗೆ ಸ್ನೋ ಬೇಕು. ಸೊ ಹಾಗಾಗಿ ಅದು 3000 ಮೀಟರ್ಸ್ ಮೇಲೇನೆ ಸಾಮಾನ್ಯವಾಗಿ ಕಾಣಿಸ್ಕೊಳ್ಳುವಂಥದ್ದು. ಸೊ 3000 ಇಂದ 5500 ಮೀಟರ್ಸ್ ವರೆಗೂ ಇಂಡಿಯಾದಲ್ಲಿ ಕಾಣಿಸ್ಕೊಳ್ಳುತ್ತೆ ಅಥವಾ ಹಿಮಾಲಯದಲ್ಲಿ ಕಾಣಿಸ್ಕೊಳ್ಳುತ್ತೆ. ತುಂಬಾ ಚಳಿ ಇರೋ ಪ್ರದೇಶ ಮಂಗೋಲಿಯಾ ಅಲ್ಲೆಲ್ಲ ಹೋದ್ರೆ ಕೆಳಗಡೆ ಹೈಟಲ್ಲೇ 1000 ಮೀಟರ್ಗೆಲ್ಲ ಕಾಣಿಸ್ಕೊಳ್ಳುತ್ತೆ. ಬಟ್ ಇಂಡಿಯಾದಲ್ಲಿ ಹಿಮಾಲಯದಲ್ಲಿ ಇದು ಕಾಣಿಸುವಂಥದ್ದು 3000 to 5000 meters, 5500 meters ವರೆಗೂ ಕಾಣಿಸ್ಕೊಳ್ಳುತ್ತೆ. ಲೋಕಲಿ ಇದಕ್ಕೆ ಹೆಸರು ಶಾನ್ ಅಂತ.
ಸೊ ಇದು ಕಾಣಿಸ್ಕೊಳ್ಳುವಂಥದ್ದು ಎಷ್ಟು ರಾಜ್ಯಗಳಲ್ಲಿ ಅಥವಾ ಯೂನಿಯನ್ ಟೆರಿಟರಿಗಳಲ್ಲಿ ಅಂತ ನೋಡೋಣ. ಲಡಾಖ್, ಜಮ್ಮು ಕಾಶ್ಮೀರ, ಹಿಮಾಚಲ್ ಪ್ರದೇಶ್, ಉತ್ತರಾಖಂಡ್, ಸಿಕ್ಕಿಂ ಮತ್ತೆ ಅರುಣಾಚಲ್ ಪ್ರದೇಶ್. ಸೊ ಇಷ್ಟು ಪ್ರದೇಶಗಳಲ್ಲಿ ಕಾಣಿಸ್ಕೊಳ್ಳುತ್ತೆ. ಇವಿಷ್ಟು ನಿಮ್ಗೆ ರಾಜ್ಯಗಳು, ಇವೆರಡು ನಿಮ್ಗೆ ಯೂನಿಯನ್ ಟೆರಿಟರಿಗಳು. So answer option is D, Nagaland. Nagaland ಅಲ್ಲಿ ಕಾಣಿಸ್ಕೊಳ್ಳೋದಿಲ್ಲ. ಸ್ನೋ ಲೆಪರ್ಡ್ ಈ ರೀತಿ ಇರುತ್ತೆ ನೋಡೋದಕ್ಕೆ. Sixth one, which among the below states has the highest population of lion tailed macaque? Lion tailed macaque ಅಂದ್ರೆ ಸಿಂಗಲಿಕಾ. ಸೊ ಇನ್ the world, ಯಾವ ಸ್ಟೇಟ್ ಅಲ್ಲಿ ವರ್ಲ್ಡ್ ಅಲ್ಲೇನೆ ಅತಿ ಹೆಚ್ಚು ಸಿಂಗಲಿಕಾದು ಜನ ಅದ್ರದ್ದು ಸಂಖ್ಯೆ ಇದೆ ಅಂತ ಹೇಳ್ತಾ ಇದ್ದಾರೆ. ಸೊ karnataka, ತಮಿಳ್ನಾಡು, ಕೇರಳ, ಮೇಘಾಲಯ, karnataka. karnataka ದಲ್ಲಿ ಅತಿ ಹೆಚ್ಚು ಇದೆ, ಸಿರ್ಸಿಯಲ್ಲಿ ಜಾಸ್ತಿ ಇದೆ ಇದು. ಸೊ ಇದು ಸಿಂಗಲಿಕಾ. ಸಿಂಗಲಿಕಾ ಈ ರೀತಿ ಇರುತ್ತೆ ನೋಡಕ್ಕೆ. It is called as your lion tailed macaque. Seventh question, which among the below statements are true regarding dugong? So they are called as sea cow. So dugong anna sea cow anta karitare. Their main diet is sea grass. ಸಮುದ್ರದಲ್ಲಿರೋ ಹುಲ್ಲನ್ನ ತಿನ್ನತ್ತೆ. They are found in Gujarat, Tamil Nadu, Andaman and Nicobar ಅಂತ ಮೂರು ಪ್ರದೇಶಗಳು ಹೇಳ್ತಾ ಇದ್ದಾರೆ. Gujarat, Tamil Nadu, Andaman and Nicobar. They are found in only in North Indian Ocean. So North Indian Ocean ಅಲ್ಲಿ ಮಾತ್ರ ಕಾಣಿಸ್ಕೋತವೆ ಇವು ಅಂತ ಹೇಳ್ತಾ ಇದ್ದಾರೆ. ಸೊ ಇದರಲ್ಲಿ ಇವಾಗ ಕಂಡುಹಿಡಿಬೇಕಾಗಿರೋದು ಯಾವ ಸ್ಟೇಟ್ಮೆಂಟ್ ಟ್ರೂ ಅಂತ ಕಂಡುಹಿಡಿಬೇಕು. ಸೊ ಆಪ್ಷನ್ಸ್ ಅಲ್ಲಿ ನಿಮಗೆ ನೋಡಿದ್ರೆ one statement is true, two statements are true, three statements are true and all of the above ಅಂತ ಕೊಟ್ಟಿದ್ದಾರೆ. ಸೊ ಇವಾಗ ಫಸ್ಟ್ ಸ್ಟೇಟ್ಮೆಂಟ್ ತಗೊಂಡ್ರೆ ನೀವು it is also called a sea cow, statement correct ಆಗಿದೆ. ಮೇನ್ ಡಯಟ್ ಅದ್ರದ್ದು sea grass. So sea grass, sea weed ಎಲ್ಲ ತಿನ್ನುತ್ತೆ, ಬಟ್ ಸಿ ಗ್ರಾಸ್ ಅದ್ರದ್ದು ಮೇನ್ ಡಯಟ್. ಗುಜರಾತ್, ತಮಿಳ್ನಾಡು, ಅಂಡಮಾನ್ ಅಂಡ್ ನಿಕೋಬಾರ್ ಅಲ್ಲಿ ಕಾಣಿಸ್ಕೊಳ್ಳುತ್ತೆ. ಸೊ ಇಂಡಿಯಾದಲ್ಲಿ ಈ ಗುಜರಾತ್ ಅಲ್ಲಿ ನಿಮ್ಗೆ ಕಚ್ ಪ್ರದೇಶದಲ್ಲಿ ಇಲ್ಲೆಲ್ಲ ಕಾಣಿಸ್ಕೊಳ್ಳುತ್ತೆ. ಇಲ್ಲಿ ಗಲ್ಫ್ ಆಫ್ ಮನ್ನಾರ್ ಬರುತ್ತೆ ಶ್ರೀಲಂಕಾದಿಂದ ಕೆಳಗಡೆ. ಸೊ ಗಲ್ಫ್ ಆಫ್ ಮನ್ನಾರ್ ಅಲ್ಲಿ ಈ ತಮಿಳ್ನಾಡಲ್ಲಿ ಈ ಪ್ರದೇಶದಲ್ಲಿ ಮತ್ತೆ ಅಂಡಮಾನ್ ಅಂಡ್ ನಿಕೋಬಾರ್ ಇಲ್ಲಿಂದ ಇಲ್ಲಿ ಓಡಾಡ್ತಾ ಇರ್ತವೆ ಅವು. ಸೊ ಅಲ್ಲಿಂದ ಅಲ್ಲಿಗೆ ಸ್ವಿಮ್ ಮಾಡ್ತವೆ. ಸೊ ಗಲ್ಫ್ ಆಫ್ ಮನ್ನಾರ್ ಮತ್ತೆ ತಮಿಳ್ನಾಡು ಕೋಸ್ಟ್, ಗುಜರಾತ್ ಅಲ್ಲಿ ಕಚ್, ಗಲ್ಫ್ ಆಫ್ ಕಚ್ ಅಲ್ಲಿ ಕಾಣಿಸ್ಕೊಳ್ಳುತ್ತೆ. They are found only in North Indian Ocean. ತಪ್ಪು. 30ಕ್ಕಿಂತ ಹೆಚ್ಚು ದೇಶಗಳಲ್ಲಿ, ಹತ್ರ ಹತ್ರ 30 ದೇಶಗಳಲ್ಲಿ ಕಾಣಿಸ್ಕೊಳ್ಳುತ್ತೆ. 30 ದೇಶಗಳಲ್ಲಿ ಕಾಣಿಸ್ಕೊಳ್ಳುತ್ತೆ. ಸೊ ಬೇರೆ ಸಮುದ್ರದ ಬೇರೆ ಸಾಗರಗಳಲ್ಲೂ ಇದೆ, ಬೇರೆ ಓಷನ್ಗಳಲ್ಲೂ ಇದೆ, not only in your Indian Ocean. So three statements are true, last one false ಇದೆ. Three statements are true. Sea cow ಈ ರೀತಿ ಇರುತ್ತೆ ಡುಗಾಂಗು ನೋಡೋದಕ್ಕೆ.
ತಮಿಳ್ನಾಡು ಅಲ್ಲಿ ಇದಕ್ಕೋಸ್ಕರ ಒಂದು ಮರೀನ್ ನ್ಯಾಷನಲ್ ಪಾರ್ಕ್ ಕೂಡ ಮಾಡಿದ್ದಾರೆ, ಇದ್ರದ್ದು ಕನ್ಸರ್ವೇಷನ್ ಮಾಡೋದಕ್ಕೋಸ್ಕರ. ಈ ರೀತಿ ಹುಲ್ಲು ಮೇಯುತ್ತೆ ಇದು. ಹಸುಗಳು ಹೇಗೆ ಹುಲ್ಲು ಮೇಯುತ್ತೋ, ಇಲ್ಲಿ ಕೆಳಗಡೆ ನಿಮ್ಗೆ ಸಣ್ಣ ಸಣ್ಣ ಹುಲ್ಲು ಕಾಣಿಸ್ತಾ ಇದೆ. ಸೊ ಇದು ಸೀ ಗ್ರಾಸು, ಸ್ವಲ್ಪ ದೊಡ್ಡದು ಬರುತ್ತೆ ಸೀ ಗ್ರಾಸು. ಸೊ ಇದು ಈ ರೀತಿ ಹಸು ಮೇಯ್ದಂಗೆ ಮೇಯುತ್ತೆ ನೆಲದ ಮೇಲೆ, ಅದಕ್ಕೆ ಅದನ್ನ ಸೀ ಕೌ ಅಂತ ಕರೀತಾರೆ. Eighth question, Malabar civet is listed in IUCN as extinct, vulnerable, endangered, critically endangered. So Malabar civet ಅನ್ನಂಥದ್ದು ನಮ್ಮ ಕೇರಳ, ತಮಿಳುನಾಡು, ಗೋವಾ ಮತ್ತೆ ಮಹಾರಾಷ್ಟ್ರದಲ್ಲಿ ಕಾಣಿಸ್ಕೊಳ್ಳುತ್ತೆ. ಆದ್ರೆ ಕೇರಳ, ತಮಿಳುನಾಡು ಮತ್ತೆ karnataka ದಲ್ಲಿ ಹೆಚ್ಚು ಕಾಣಿಸ್ಕೊಳ್ಳುತ್ತೆ. ಸೊ ಇದು ಮಲಬಾರ್ ಸಿವೆಟ್ ಅಂತ ಪ್ರಾಣಿ, ಇದ್ರದ್ದು ಸ್ಟೇಟಸ್ ಏನು ಅಂತ ಕೇಳಿದ್ದಾರೆ. ನೋಡಿ, ಮಲಬಾರ್ ಸಿವೆಟ್ ಈ ರೀತಿ ಇರುತ್ತೆ. Okay, so it is critically endangered. Answer option is D, it is critically endangered. Next, which among the below is not a invasive alien species plant in India? Invasive alien species ಅಂದ್ರೆ ಒಂದು ಗಿಡ ಹಾಕಿದ್ರೆ ಅದು ಬಹಳ ಬೇಗ ಹರಡ್ಕೊಳ್ಳುತ್ತೆ. ಒಂದು ಗಿಡ ಇರ್ಲಿ ಅಥವಾ ಪ್ರಾಣಿ ಇರ್ಲಿ, ಅದನ್ನ ನೀವು ಒಂದು ಪ್ರದೇಶಕ್ಕೆ ಒಂದು ಇಕೋಸಿಸ್ಟಮ್ ಅಂತ ಏನ್ ಹೇಳ್ತೀವಿ, ಒಂದು ಇಕೋಸಿಸ್ಟಮ್ ಒಳಗಡೆ ನೀವು ಅದನ್ನೇನಾದ್ರೂ ತಂದು ಬಿಟ್ರೆ ಆಗ ಬಹಳ ಬೇಗ ಹರಡ್ಕೊಂಡ್ಬಿಡತ್ತೆ, ಅದು ಬೇಗ ಬೆಳೆಯುತ್ತೆ. ಅದನ್ನ ನಾವು ಇನ್ವೇಸಿವ್ ಏಲಿಯನ್ ಸ್ಪೀಶೀಸ್ ಅಂತ ಹೇಳಿ ಕರಿತೀವಿ. ಸೊ ಗಿಡಗಳಲ್ಲಿ ಲಿಸ್ಟ್ ಕೊಟ್ಟಿದ್ದಾರೆ ಇಲ್ಲಿ, Lantana, touch me not, Prosopis juliflora, blue vanda ಅಂತ ನಾಲ್ಕು ಆಪ್ಷನ್ ಕೊಟ್ಟಿದ್ದಾರೆ. ಯಾವುದು ಇನ್ವೇಸಿವ್ ಸ್ಪೀಶೀಸ್ ಅಲ್ಲ ಅಂತ ಕೇಳ್ತಿದ್ದಾರೆ. So lantana, touch me not, Prosopis juliflora, all three are invasive alien species. Blue vanda is not a invasive alien species, it is a medicinal plant. ಇದಕ್ಕೆ ಔಷಧಿ ಗುಣಗಳಿದೆ ಇದರಲ್ಲಿ. So medicinal plant found in north east India, ಇದು ನಾರ್ತ್ ಈಸ್ಟ್ ಇಂಡಿಯಾದಲ್ಲಿ ಕಾಣಿಸ್ಕೊಳ್ಳುತ್ತೆ. So answer option is D. So ನೀವು ಇದನ್ನ ನೋಡಿದ್ರೆ ಲ್ಯಾಂಟೆನಾ ಅಂತ ಹೇಳಿದ್ರೆ ಇದು ಆ ಬೇಲಿ ಗಿಡ ಅಂತ ಎಲ್ಲ ಕಡೆ ಬೆಳ್ಕೊಂಡಿರತ್ತೆ. ಸೊ ಲ್ಯಾಂಟೆನಾ ಇದು, ಟಚ್ ಮಿ not ಇದು ನೀವು ಎಲ್ಲರೂ ನೋಡಿರ್ತೀರಾ. ಸೊ ಪ್ರಾಸೋಪಿಸ್ ಜೂಲಿಫ್ಲೋರಾ ಅಂತ ಹೇಳಿದ್ರೆ ಈ ರೀತಿ ಇದು ಉದುದ ಕಾಯಿಗಳು ಬಿಡುತ್ತೆ. ಸೊ ಆ ಕಾಯಿಗಳೆಲ್ಲ ನಿಮ್ಗೆ ರೋಡಲ್ಲೆಲ್ಲ ಕಾಣಿಸುತ್ತೆ, ಈ ರೀತಿ ಮುಳ್ಳಿನ ಗಿಡ. ಸೊ ಇದು ಬ್ಲೂ ವ್ಯಾಂಡಾ ಅಂತ ಹೇಳೋದು, ಇದು ನಿಮ್ಗೆ it is medicinal plant. So blue vanda is not a invasive alien species. Next, muntjac is a hog deer, barking deer, black deer, Himalayan ibex. Answer option is B, it is barking deer. Barking deer ಗೆ ಇನ್ನೊಂದು ಹೆಸರು ಮುಂಜಾಕ್ ಅಂತಾನು ಕರೀತಾರೆ. ಸೊ ಈ ರೀತಿ ಇರತ್ತೆ. So these were the questions for today, and hopefully it was helpful. Please do look at the animals. ಸ್ವಲ್ಪ ಎನ್ವೈರ್ಮೆಂಟ್ ಇಂದ ಕ್ವೆಶನ್ಸ್ ಜಾಸ್ತಿ ಬರ್ತದೆ. ಅನಿಮಲ್ಸ್ ಎಲ್ಲ ಸ್ವಲ್ಪ ಎಂಡೇಂಜರ್ಡ್, ಕ್ರಿಟಿಕಲಿ ಎಂಡೇಂಜರ್ಡ್ ಇರೋದು ನೋಡ್ಕೊಳ್ಳಿ. Okay, so thank you, all the best.